ತಾಲೂಕಲ್ಲಿ ಫಸ್ಟ್ ನಾವು ಒಂದು ದೊಡ್ಡ ಬ್ಯಾನರ್ ಹಾಕಿದ್ವಿ. ಆ ನಂತರದಲ್ಲಿ ರಾಯಪುರ ಗೊತ್ತಿರ್ಬೇಕು ಅನ್ಸುತ್ತೆ, ಮಸ್ಕಿ ತಾಲೂಕಲ್ಲಿ ಒಂದು ಬ್ಯಾನರ್ ಹಾಕಿದ್ವಿ ಫಸ್ಟ್ ಟೈಮ್, ಸಿಂಹನ ಅಧ್ಯಕ್ಷ ಮಾಡ್ಬಿಟ್ಟು. ಎಲ್ಲರಿಗೂ ಆಶ್ಚರ್ಯ. ಅಂದ್ರೆ ಅಷ್ಟೆಲ್ಲ ನಾನೇ ಅಂತ ಮಾಡಿಸಿದೆ ನಾನು. ಇಡೀ ಕರ್ನಾಟಕ ರಾಜ್ಯಾದ್ಯಂತ ಪೋಸ್ಟರ್ ಹಂಚಿದ್ವಿ ರಾತ್ರೋರಾತ್ರಿ, ಇಡೀ ಕರ್ನಾಟಕದಾದ್ಯಂತ ಎಲ್ಲ ಎಲ್ಲ ಕಡೆನೂ ಅಷ್ಟು ಕೆಲಸ ಕಾರ್ಯಗಳನ್ನು ಮಾಡಿದ್ವಿ. 2015ರಲ್ಲಿ, 14 ಅನ್ಸುತ್ತೆ, ಅದೇ ವರ್ಷ ಅಲ್ಲ, ಬಳಗನೂರಲ್ಲಿ ಸುಮಾರು 5,000 ಜನರು ಸೇರಿಸಿ ಮೊಟ್ಟ ಮೊದಲ ಬಾರಿಗೆ ಲಯನ್ ಕೃಷ್ಣ ಮತ್ತು ರಾಜ್ಯ ಸಮಿತಿಯನ್ನು ಕರೆದ್ಬಿಟ್ಟು ಒಂದು ದೊಡ್ಡ ಡೊಳ್ಳು ಇದು ತಮಟೆ ಹೊಡೆದ್ರ ಮೂಲಕ, ಡೊಳ್ಳು ಬಾರಿಸೋದ್ರ ಮೂಲಕ ಒಂದು ದೊಡ್ಡ ಪ್ರಮಾಣದಲ್ಲಿ ಅಂಬೇಡ್ಕರ್ ಜಯಂತಿ ಮಾಡಿದ್ವಿ. ಅಲ್ಲಿಂದ ಪ್ರಾರಂಭ ಆಗಿರ್ತಕ್ಕಂಥ ಸಂಘಟನೆ ಇವತ್ತು ಈ ಹಂತಕ್ಕೆ ಬಂದಿದೆ. ಯಾರು ಹೇಳ್ತಿದ್ರು, ನಮ್ಮ ಬಾಲಸ್ವಾಮಿ ಹೇಳ್ತಿದ್ರು, ರಾಜ್ಯ ಮಟ್ಟದವರು ಇಲ್ಲೇನಾದ್ರೂ ಒಂದು ಸಣ್ಣ ಪುಟ್ಟ ತೊಂದರೆ ಆದಾಗ ರಾಜ್ಯ ನಾಯಕರು, ರಾಜ್ಯ ಮಟ್ಟದ ಪದಾಧಿಕಾರಿಗಳು ಸ್ಪಂದನೆ ಮಾಡ್ಬೇಕಂತೇಳಿ. ಇದರಲ್ಲಿ 100ಕ್ಕೆ 100 ಸತ್ಯ. ಇವತ್ತವರೆಗೆ ಸ್ಪಂದನೆ ಮಾಡಿದೀವಿ, ಮಾಡ್ತಾನೆ ಇರ್ತೀವಿ, ಇನ್ನು ಮುಂದೆನೂ ಮಾಡ್ತೀವಿ. ಒಂದು ಚಿಕ್ಕ ಗ್ರಾಮದಲ್ಲಿ ನಡೆದಿರ್ತಕ್ಕಂಥ ತುರಾಳದಲ್ಲಿರ್ತಕ್ಕಂಥ ನಮ್ಮ ದಲಿತರ ಮೇಲೆ ದೌರ್ಜನ್ಯ, ನಮ್ಮ ಚಿಕ್ಕ ಘಟನೆಯನ್ನ ರಾಜ್ಯದಲ್ಲಿ ಯಾವ ಸಂಘಟನೆ ಮಾಡಲ್ಲ. ನಾವು ರಾಜ್ಯ ಮಟ್ಟದ ಸಂಘಟನೆಯಲ್ಲಿ ಹೋರಾಟ ಮಾಡಿದ್ವಿ. ತುರಾಳದಲ್ಲಿ ನಡೆದಿರ್ತಕ್ಕಂಥ ಚಿಕ್ಕ ಘಟನೆಯನ್ನ ಮಾನ್ವಿ ತಾಲೂಕಲ್ಲಿ ತಾಲೂಕು ಆಫೀಸರ್ ಅದಕ್ಕೆ ಸ್ಪಂದನೆ ಮಾಡಲ್ಲ, ಹೋಗಿ ಕಮಿಷನರ್ ಹತ್ರ ಕೂತ್ಕೊಂಡು ಸಮಸ್ಯೆ ಬಗೆಹರಿಸಿದ್ವಿ. ಇವ್ರು ಇಲ್ಲಿ ಹೋರಾಟ ಮಾಡ್ತಾರೆ, ಅಲ್ಲಿ ಬಲಿ ಕೂತ್ಕೊಂಡಿದ್ವಿ ಹೋಗ್ಬಿಟ್ಟು. ನಮ್ಮ ಸಂಘಟನೆ ಇಬ್ಬರು ಕಾರ್ಯಕರ್ತನ ಸಾಯಂಕಾಲ 4-5 ಗಂಟೆಗೆ ಅರೆಸ್ಟ್ ಮಾಡಿದ್ರು ಆರಾಪುರಲ್ಲಿ. ಯಾರಿಗೆ 4 ಗಂಟೆಗೆ ಅರೆಸ್ಟ್ ಮಾಡಿದ್ರೆ 5 ಗಂಟೆ ಕಮಿಷನರ್ ಹತ್ರ ಕೂತ್ಕೊಂಡಿದ್ವಿ ನಾವು. ಇದು ನಮ್ಮ ಸಂಘಟನೆ ಶಕ್ತಿ. 4 ಗಂಟೆಗೆ ಇಲ್ಲಿ ಅರೆಸ್ಟ್ ಮಾಡಿದ್ರೆ 5 ಗಂಟೆಗೆ ಅಲ್ಲಿ ಕೂತ್ಕೊಂಡಿದ್ವಿ ಕಮಿಷನರ್ ಹತ್ರ ಒಂದು 20 ಜನ ಹೋಗಿ ಇಮಿಡಿಯೇಟ್ ಆಗಿ, ಯಾಕಂದ್ರೆ ಅಷ್ಟು ಫಾಸ್ಟ್ ನಮಗೆ ಮೆಸೇಜ್ ಬರುತ್ತೆ. ಸೊ ಇಷ್ಟೆಲ್ಲ ದೊಡ್ಡ ಪ್ರಮಾಣ ಸಂಘಟನೆ ಬೆಳೆಸಿದ್ವಿ. ಸಂಘಟನೆ ಬೆಳೆಸ್ಬಿಟ್ಟು ಒಂದು ಗಟ್ಟಿಯಾಗಿರ್ತಕ್ಕಂಥ ಒಂದು ಭದ್ರವಾದ ಬುನಾದಿಯನ್ನು ಹಾಕಿದ್ವಿ. ಭದ್ರವಾದ ಬುನಾದಿ ಹಾಕಿದ ಮೇಲೆ ಇದು ಬರೀ ಒಂದ್ ಎರಡು ಉದಾಹರಣೆ ಕೊಟ್ಟಿದ್ದು, ಬೇಕಾದಷ್ಟು ಆಗಿದಾವೆ ಇಲ್ಲಿ. ಇತ್ತೀಚೆಗೆ ನಿಮ್ಮ ಸಿರೂರ್ ಪಕ್ಕದಲ್ಲಿ ನಮ್ಮಂತ ಯಾವ್ದೋ ಒಂದು ಹುಡುಗಿ ರೇಪ್ ಆಗಿತ್ತಲ್ಲಪ್ಪ, ಅದ ಸುರೇಶ್, ಚಿಕ್ಕ ಬಾದ್ರದಿನ್ನಿ. ಆ ಚಿಕ್ಕ ಬಾದ್ರದಿನ್ನಿಯಲ್ಲಿ ಒಂದು ಹುಡುಗಿ ರೇಪ್ ಆಗಿತ್ತು. ಆ ಕೇಸನ್ನ ಯಾರು ಏನೋ ಮುಚ್ಚಾಕ್ ಟ್ರೈ ಮಾಡಿದ್ರು. ಇದೇ ಕೇಸನ್ನ ಕಮಿಷನರ್ ಲೆವೆಲ್ ತಗೊಂಡೋಗ್ಬಿಟ್ಟು ನಾವು ಡಿಸ್ಕಸ್ ಮಾಡಿದ್ವಿ. ಇದೇ ಸುರೇಶ್ ಕರ್ಕೊಂಡು ಹೋಗ್ಬಿಟ್ಟು. ಆ ಸುರೇಶ್ ಗೊತ್ತಿದೆ ನಮ್ಮ ಸಂಘಟನೆ ಏನಂತೇಳಿ. ನಮ್ಮ ಸಂಘಟನೆ ಚಿಕ್ಕದಿರ್ಬೋದು, ಆದ್ರೆ ಮಹಾನ್ ವಿದ್ಯಾವಂತರಿದ್ದೀವಿ ನಾವು, ಬುದ್ಧಿವಂತರಿದ್ದೀವಿ, ಆದ್ರೆ ಅಷ್ಟೇ ಶಾರ್ಪ್ ಆಗಿದ್ದೀವಿ ನಾವು. ಆದ್ರೆ ಈ ಸಂಘಟನೆ ಇರ್ತಕ್ಕಂಥ ಯಾರು ನಾವು ದುಡ್ಡಿಗೋಸ್ಕರ ಸಂಘಟನೆ ಮಾಡ್ಬೇಕಂತ ಬಂದವರಲ್ಲ. ಈ ಸಮಾಜದಲ್ಲಿ ನಮ್ಮ ಜನಾಂಗಕ್ಕೆ ಅನ್ಯಾಯ ಆದಾಗ ನ್ಯಾಯ ಕೊಡಿಸ್ಬೇಕು, ಅವರಿಗೆ ಒಂದು ಪ್ರಾಮಾಣಿಕವಾಗಿ ಅವ್ರಿಗೆ ದುಡಿಬೇಕನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಸಂಘಟನೆ ಮಾಡ್ತಾ ಇದ್ದು ಬಿಟ್ರೆ, ಯಾರು ಇಲ್ಲಿ ವಸೂಲಿ ಮಾಡ್ಬೇಕು, ಕಮಿಷನ್ ತಗೋಬೇಕು, ಸಂಘಟನೆ ಮಾಡ್ಬೇಕಂತ ಏನೋ ದುಡ್ಡು ಮಾಡ್ಬೇಕಂತ ಬಂದವ್ರು ಅಲ್ವೇ ಅಲ್ಲ. ಇಲ್ಲಿಷ್ಟು ನಮ್ಮ ಸಂಘಟನೆಯಲ್ಲಿ ಕೆಲವು ತಾಲೂಕು ಅಧ್ಯಕ್ಷರು, ಜಿಲ್ಲಾ ಕಾರ್ಯದರ್ಶಿಗಳು, ಜಿಲ್ಲಾ ಪದಾಧಿಕಾರಿಗಳು ಬರ್ತಾರೆ, ಬೆಳೆದಾರಲ್ವಾ, ಅವ್ರು ನಿಜವಾಗ್ಲೂ ಪ್ರಾಮಾಣಿಕವಾಗಿ ನ್ಯಾಯವಾಗಿ ಒಂದು ಮೇಲಂತಕ್ಕೆ ಬೆಳೆದಿರ್ತಕ್ಕಂಥವ್ರು. ಇಲ್ಲಿ ಇಲ್ಲೆಲ್ಲ ಕೂತ್ಕೊಂಡಿರ್ತಕ್ಕಂಥವ್ರು ಯಾರು ಅವತ್ತು 1 ರೂಪಾಯಿನೂ ಒಂದು ಕಡೆಯಿಂದ ಆಸೆ ಪಟ್ಟವರಲ್ಲ. ಸಂಘಟನೆ ಮಾಡುವಾಗ ಏನೋ ಒಂದು ಆಗುತ್ತೆ ಹೋಗುತ್ತೆ.
ಅದೇನು ದೊಡ್ಡ ಅಪರಾಧ ಅಲ್ಲ. ಸೊ ಈ ರೀತಿಯಾಗಿ ಸಂಘಟನೆ ಮಾಡ್ಕೊಂಡು ಬಂದಿದ್ದೀವಿ ನಾವು. ಇವತ್ತು ದಿಢೀರ್ನ ದೊಡ್ಡ ಪ್ರಮಾಣದ ಸಂಘಟನೆ ಮಾಡಿದ್ವಿ. ನಾನು ಬಾಲಸ್ವಾಮಿ ಹೇಳಿದೆ, ನಾನು ಬಾಲಸ್ವಾಮಿ ಯಾರೇ ಒಬ್ಬರನ್ನ ಪದಾಧಿಕಾರಿ ಮಾಡ್ಬೇಕಂತಂದ್ರೆ ಫಸ್ಟ್ ಗ್ರೌಂಡ್ ಲೆವೆಲ್ ಕೆಲಸ ಮಾಡಿ ನಮ್ಮ ಸಂಘಟನೆಯನ್ನ ಅರ್ಥ ಮಾಡ್ಕೊಂಡು, ನಮ್ಮನ್ನ ಅರ್ಥ ಮಾಡ್ಕೊಂಡು, ನಮ್ಮ ಹಿನ್ನೆಲೆಯನ್ನ ಅರ್ಥ ಮಾಡ್ಕೊಂಡು, ನಮ್ಮ ಇತಿಹಾಸನ ಅರ್ಥ ಮಾಡ್ಕೊಂಡು ಒಪ್ಕೊಂಡು ಬರ್ತಕ್ಕಂಥ ವ್ಯಕ್ತಿಗಳನ್ನ ನೀನು ಎಲ್ಲಾದ್ರೂ ಮಾಡು ಮಾಡಪ್ಪ ಅಂತ ಹೇಳಿದ್ವಿ ನಾವು. ಆದ್ರೆ ಬಾಲಸ್ವಾಮಿ ಅಂದಿಲ್ಲಣ್ಣ, ಬಾಲಸ್ವಾಮಿಗೆ ಒಂದು ದೊಡ್ಡ ಸಂಘಟನೆ ಇತ್ತು. ಆ ಸಂಘಟನೆಯ ಜೊತೆಯಲ್ಲಿ ಆತನಿಗೆ ಎಲ್ಲೋ ಒಂದ್ ಕಡೆ ಜವಾಬ್ದಾರಿಯಿಂದ ನುಣುಚ್ಕೋಬೇಕಾಗಿತ್ತು. ನಾನು ನೇರವಾಗಿ ಹೇಳ್ತೇನೆ, ಬಾಲಸ್ವಾಮಿಗೆ ಜವಾಬ್ದಾರಿಯಿಂದ ಕಳ್ಸ್ಕೋಬೇಕಾಗಿತ್ತು. ಬಾಲಸ್ವಾಮಿಗೆ ಅಂತಂದ್ರೆ ನಾನು ಕೇವಲ ಒಂದ್ 2-3 ತಾಲೂಕಲ್ಲಿ ಮಾತ್ರ ನೋಡ್ಕೊಂತೀನಿ ಸಾಕು ಅನ್ನೋ ಲೆವೆಲ್ಗಿದ್ರು. ಆದ್ರೆ ಕೊನೆಗೆ ಗೊತ್ತಾಯ್ತು, ಬೆಳೆದಿರ್ತಕ್ಕ ನೀನ್ ಕಷ್ಟಪಟ್ಟು ಸಂಘಟನೆ ಬೆಳೆಸಿದ್ದೀಯಾ, ತ್ಯಾಗ ಮಾಡಿದೀಯಾ, ಪ್ರಾಮಾಣಿಕವಾಗಿದೀಯಾ, ಸಂಘಟನೆಗೆ ಇವತ್ತು ಒಂದು ಕಪ್ಪು ಚುಕ್ಕೆ ಬೆಳೆಸ, ಕಪ್ಪು ಚುಕ್ಕೆ ಇಟ್ಟಿಲ್ಲ ಬಾಲಸ್ವಾಮಿ ಇವತ್ತು. ಅಷ್ಟೆಲ್ಲ ಸಂಘಟನೆ ಮಾಡಿರ್ತಕ್ಕಂಥ ನೀನು ದಿಢೀರ್ನೆ ಏನಂತಾರಲ್ಲ, ಎಲ್ಲ ಒಂದ್ ದೊಡ್ಡ ಪ್ರಮಾಣದ ಮನೆ ಕಟ್ಟಿ ಎಲ್ಲ ಮಾಡ್ಬಿಟ್ಟು ಮನೇಲಿ ಯಾರನ್ನ ತಗೊಂಡ್ ಕೂಡಿಸ್ತೀನಿ ನೀನು. ಅದರ ಪರಿಣಾಮ ಏನಾಯ್ತು? ಸಂಘಟನೆ ನ್ಯೂಟ್ರಲ್ ಆಯ್ತು. ಸರಿ ಆಯ್ತು, ಬಾಲಸ್ವಾಮಿ ಸಂಘಟನೆ ಬೆಳೆಸಿದ್ರೆ ಎಲ್ಲ ಮಾಡಿದ್ರು, ನಾವೆಲ್ಲ ಮಾಡಿದ್ವಿ, ರಾಜ್ಯ ಮಟ್ಟದಲ್ಲಿ ಏನೋ ಎಲ್ಲ ಪ್ರಮಾಣದ ಏನೆಲ್ಲ ಮಾಡಿದ್ವಿ. ಮಾಡಿದ್ಮೇಲೆ ಏನ್ ಮಾಡ್ಬೇಕಾಗಿತ್ತು? ನಿಮ್ಮೆಲ್ಲ ಗೊಂದಲ ತೆರೆ ಹೇಳ್ತಿದ್ದೆ ನಾನು. ಸಂಘಟನೆ ಉಳಿಸ್ಕೋಬೇಕಾಗಿತ್ತು, ಬೆಳೆಸಬೇಕಾಗಿಲ್ಲ. ಸಂಘಟನೆ ಉಳಿಸ್ಬೇಕಷ್ಟೇ. ಸಂಘಟನೆ ಬೆಳೆದಿದೆ ನಮ್ದು. ನಮ್ಮ ತಾಲೂಕಲ್ಲಿ 10 ಜನ ಕಾರ್ಯಕರ್ತರ, 10 ಜನ ಸಾಕು. ಒಬ್ಬ ಕಾರ್ಯಕರ್ತನಿಗೆ 100 ಜನರನ್ನ ಆರ್ಗನೈಸ್ ಮಾಡುವಂತ, 100 ಜನರ ಸಂಘಟನೆ ಮಾಡುವಂತ ಶಕ್ತಿ ಇರುವಂತ ಕಾರ್ಯಕರ್ತರು ನಮ್ಮ ಹತ್ರ ಇರೋದು. ಸಾಮಾನ್ಯ ಕಾರ್ಯಕರ್ತರು ಯಾರು ನಮ್ಮ ಹತ್ರ ಇಲ್ಲ. ಸಂಘಟನೆ ಬೆಳೆಸಿದ ಮೇಲೆ ಆ ಸಂಘಟನೆ ಉಳಿಸ್ಕೊಳ್ಳೋದು ಬಿಟ್ಟು ಆ ಸಂಘಟನೆ ಸಣ್ಣ ಪುಟ್ಟ ಗೊಂದಲಗಳನ್ನೇ ಕ್ರಿಯೇಟ್ ಮಾಡಕ್ ಸ್ಟಾರ್ಟ್ ಮಾಡಿದ್ರು. ಜಿಲ್ಲಾಧ್ಯಕ್ಷ ಒಂದು ಕಾರ್ಯಕ್ರಮ ಮಾಡ್ತಾನೆ ಅಂತ ಹೇಳಿದಾಗ ನನ್ಗೆ ಹೇಳಲಿಲ್ಲ. ಒಬ್ಬ ತಾಲೂಕು ಅಧ್ಯಕ್ಷ ಯಾವ್ದೊಂದು ಕಾರ್ಯಕ್ರಮ ಮಾಡ್ತಾನೆ ನನಗೆ ಹೇಳಲಿಲ್ಲ, ನನ್ನ ಕರೀಲಿಲ್ಲ, ನಾನು ಬಂದ್ರೆ ನನಗೆ ಕೇರ ಮಾಡಲಿಲ್ಲ. ಸರ್, ನೀವು ಗುಲ್ಬರ್ಗ ವಿಭಾಗ ಅಧ್ಯಕ್ಷರಾದ ಮೇಲೆ ಎಷ್ಟು ಜಿಲ್ಲೆಯಲ್ಲಿ ಸಂಘಟನೆ ಮಾಡಿದ್ರಿ? ಜಿಲ್ಲಾಧ್ಯಕ್ಷನಾಗಿ ಎಷ್ಟು ತಾಲೂಕಲ್ಲಿ ಸಂಘಟನೆ ಮಾಡಿ ನಾನು ಕೇಳ್ತೇನೆ. 7 ತಾಲೂಕಲ್ಲಿ ಸಂಘಟನೆ ಮಾಡಿದ್ರೆ ಸಂಘಟನೆ ಬಲವಾಗಿದೆ, ಆತ ಆನ್ಸರ್ ಮಾಡ್ತಾನೆ. ನೀವು ಒಬ್ಬ ಗುಲ್ಬರ್ಗ ವಿಭಾಗೀಯ ಅಧ್ಯಕ್ಷ ಆದ್ಮೇಲೆ ಯಾವ ಜಿಲ್ಲೆಯಲ್ಲಿ ಸಂಘಟನೆ ಮಾಡಿದ್ರಿ ನೀವು ಹೇಳಿ? ಯಾವ ಜಿಲ್ಲೆಯಲ್ಲಿ ಹೊಸ ಕಮಿಟಿ ಕಟ್ಟಿದ್ರಿ ನೀವು? ಸಿರ್ವಾರದ ಹನುಮಂತ ಅವರೆಲ್ಲ ಇದೆಲ್ಲ ಹಳೆ ಟೀಮ್ ಅವರಲ್ಲ, ಬಹಳ ಸಮಯ ಸ್ನೇಹಿತರವರು, ಹೊಸದು ಏನಾಗಿಲ್ಲ ಅಲ್ಲಿ. ಲಿಂಗಸೂರಲ್ಲಿ ಒಬ್ಬ ಕಾರ್ಯಕರ್ತರು ಸೃಷ್ಟಿ ಮಾಡಿದ್ಯಾ? ಇಲ್ಲ. ಗೋಸ್ಲೆ ಮತ್ತು ನಾಗರಾಜ್ ಅವರು ಮಾಡಿದ ಟೀಮ್ ಇಲ್ಲ. ಸರ್, ಯಾಕೆ ನೀವು ಟೀಮ್ ಮಾಡ್ಲಿಲ್ಲ ಕೇಳಿದೆ ನಾನು, 2-3 ಮೀಟಿಂಗ್ ಅಲ್ಲಿ ಕೇಳಿದೆ. ಆದ್ರೆ ಇದು ಅರ್ಥ ಏನಂದ್ರೆ ನಿಮ್ಮ ಹತ್ರ ಶಕ್ತಿ ಇಲ್ಲ. ಶಕ್ತಿ ಇರೋ ಸಂಘಟನೆ ಬಂದು ಕೂತ್ಕೊಂಡಿದ್ರಿ, ಅದು ಉಳಿಸ್ಕೊಳ್ಳೋಕೆ ಕೇಳಿದ್ರಿ, ಉಳಿಸ್ಕೊಳ್ಳಲ್ಲ. ಅದ್ರ ಜೊತೆಯಲ್ಲಿ ನಮ್ಮ ಸ್ನೇಹಿತರು ಹೇಳ್ತಾ ಇದ್ರು.